ತೊಟ್ಲಿ ಗ್ರಾಮದ ಉತ್ತಮ ಶಿಕ್ಷಣ ಸಂಸ್ಥೆ ಮತ್ತು ವಿದ್ಯಾರ್ಥಿಗಳ ಭವಿಷ್ಯದ ಶ್ರೀ ಶಾಂತಿನಿಕೇತನ ಪ್ರೌಢಶಾಲೆಯಲ್ಲಿ ದಾನ ಮಾಡುವುದು ಮಹಾಶ್ರೇಷ್ಠ ಎಂಬುವ ಹಾಗೆ ಈ ದಿನ ಶಾಲೆಯಲ್ಲಿ ಸುಮಾರು 50 ಬಡ ವಿದ್ಯಾರ್ಥಿಗಳಿಗೆ ಬುಕ್ಸು ಮತ್ತು ಸಾಮಗ್ರಿಗಳು, ಪೆನ್ಸಿಲ್ ವಿತರಣೆ. ಪ್ರತಿ ವರ್ಷವೂ ಇದೇ ರೀತಿ ಗೌರವಾನ್ವಿತ ಸಮಾಜ ಸೇವಕರು, ಪ್ರಥಮ ದರ್ಜೆ ಗುತ್ತಿಗೆದಾರ, ಬೆಸ್ಕಾಂ ಇಲಾಖೆ ಮಂಜುನಾಥ್ ಬೆಂಗಳೂರು ಹಾಗೂ ಶಿಕ್ಷಕರು ಕೆಪಿ ಕೃಷ್ಣ ಸರ್, ಶಾಂತಿನಿಕೇತನ ಪ್ರೌಢಶಾಲೆ ಸಂಸ್ಥೆಯ ಗೌರವಾನ್ವಿತರು ಅಧ್ಯಕ್ಷರು ಚೌಡಮ್ಮನವರು, ಕಾರ್ಯದರ್ಶಿ ರಮೇಶ್ ಕೆಎಂ, ವ್ಯವಸ್ಥಾಪಕರು ಹರೀಶ್ ಕೆಎಂ, ಮುಖ್ಯೋಪಾಧ್ಯಾಯರು ರಮೇಶ್ ಗೌಡ ಸಿ, ಸಹ ಶಿಕ್ಷಕರು ಕೆಪಿ ಕೃಷ್ಣ ಸರ್, ವೇಣುಗೋಪಾಲ್, ಕೃಷ್ಣ ನಾಯಕ್, ಭಕ್ತ ಮಾರ್ಕಂಡಯ್ಯ, ವಿಶ್ವನಾಥ್, ಪದ್ಮಜ ಮೇಡಂ, ವಿಜಯಲಕ್ಷ್ಮಿ ಮೇಡಂ ಹಾಗೂ ದ್ವಿತೀಯ ದರ್ಜೆ ಸಹಾಯಕರು ಮಂಜುನಾಥ್ ಭಾಗವಹಿಸಿದ್ರು. ಈ ಸಂಸ್ಥೆಯ ಒಟ್ಟು ವಿದ್ಯಾರ್ಥಿಗಳು 200 ಜನರು ಹಾಜರಿದ್ದು, ವಿದ್ಯಾರ್ಥಿಗಳು ಸುಮಾರು 50 ಬಡ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿ ಮತ್ತು ಪುಸ್ತಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗೌರವಾನ್ವಿತರು ಸಂಸ್ಥೆಯ ವ್ಯವಸ್ಥಾಪಕರು ಹರೀಶ್ ಅವರು ಮಾತನಾಡಿ, ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ನಮ್ಮ ಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮಾಡಿರುವ ಮಂಜುನಾಥ್ ಮತ್ತು ಕೆಪಿ ಕೃಷ್ಣ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಸಮಯದಲ್ಲಿ ಗೌರವಾನ್ವಿತ ಮುಖ್ಯ ಶಿಕ್ಷಕರು ರಮೇಶ್ ಗೌಡರವರು ಮಾತನಾಡಿ, ಸಂಸ್ಥೆಯ ವಿದ್ಯಾರ್ಥಿಗಳ ಪೂರ್ಣ ಮಾಹಿತಿ, ಸಲಹೆಗಳನ್ನು ತಿಳಿಸಿದರು. ಈ ಸಮಯದಲ್ಲಿ ಗೌರವಾನ್ವಿತ ದಾನಿಗಳು ಕೆಪಿ ಕೃಷ್ಣ ಸರ್ ಅವರು ಮಾತನಾಡಿ, ಪ್ರತಿ ವರ್ಷವೂ ಇದೇ ರೀತಿ ಬಡ ಮಕ್ಕಳಿಗೆ ಪುಸ್ತಕ ಸಾಮಗ್ರಿ, ಲೇಖನ ವಿತರಣೆ ಮಾಡುವ ಸಮಾಜ ಸೇವಕರು ಗುತ್ತಿಗೆದಾರ ಮಂಜುನಾಥ್ ರವರ ಸವಿ ನೆನಪು ಈ ದಿನ ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸ್ಥಾನಕ್ಕೆ ಹೆಸರು ಪಡೆದಿರುವುದು ಎಂಬುದನ್ನು ಶುಭ ಹಾರೈಸಿದರು. ಈ ಸಮಯದಲ್ಲಿ ಗೌರವಾನ್ವಿತ ಶಿಕ್ಷಕರು ವೇಣುಗೋಪಾಲ್ ನಾಯಕ್ರವರು ಹಾಗೂ ಕಾರ್ಯದರ್ಶಿ ರಮೇಶ್ ಕೆಎಂ ರವರು, ಭಕ್ತ ಮಾರ್ಕಂಡಯ್ಯರವರು ಸವಿಸ್ತಾರವಾಗಿ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಹಾಗೂ ಈ ದಿನ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಮತ್ತು ಪೋಷಕ ವೃಂದದವರಿಗೆ ಕೆಪಿ ಕೃಷ್ಣ ಸರ್ ಅವರು ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸಿದರು.
ಹರೀಶ್ ಸರ್ ಆಗಮಿಸಿದ್ದಾರೆ. ಈ ಸಂಸ್ಥೆಯ ಆಡಳಿತ ಮಂಡಳಿಯವರು, ಅವ್ರಿಗೂ ಸಹ ನಮ್ಮ ಶಿಕ್ಷಕ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಶಿಕ್ಷಕರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಲ್ಲ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಆಡಳಿತ ಮಂಡಳಿ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ವಿದ್ಯಾರ್ಥಿಗಳು ನೀವು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ ನಿಮಗೂ ಸಹ ಶಿಕ್ಷಕ ಪರವಾಗಿ, ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಂತರ ಬುಕ್ಸನ್ನು ನಮ್ಮ ವಿಜಯ್ ಸರ್ ಅವರು ವಿತರಿಸಬೇಕಂತ ಹೇಳಿ ವಿನಂತಿಸ್ಕೊಳ್ತಾರೆ. ಎಲ್ಲ ಒಂದು ಬಾರಿ ಜೋರಾಗಿ ಚಪ್ಪಾಳೆ ಹೊಡೀರಿ ನೋಡಿ. ಈ ದಿನ ವಿಶೇಷ ನಿಮಗೆಲ್ಲ ಗೊತ್ತಿದೆ. ಯಾಕಂದರೆ ಮೊದಲ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ತುಂಬ ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಬುಕ್ಸನ್ನು ವಿತರಣೆ ಮಾಡುವಂಥದ್ದು.
ಮೌನೇಶ್, ರಾಧಿಕಾ, ಮದನ್, ನವ್ಯಶ್ರೀ, ನರೇಂದ್ರ, ನಿತಿನ್, ದರ್ಶನ್, ವೆಂಕಟೇಶ್, ಶ್ರೀನಾಥ್, ವಿಜಯ ಕೆ, ಅಜಯ್ ಕುಮಾರ್, ಸಂದರ್ಶ, ಸುನೀತಾ, ವಿನುತಾ, ಮುನಿರಾಜು, ಸಂಧ್ಯಾಲಕ್ಷ್ಮಿ.
ನಂತರ ಬಹುಮಾನಗಳನ್ನು
ನಿತಿನ್ ಕುಮಾರ್, ವನಿತಾ, ಗಮ್ಯ.
ಕೊಡಬೇಕು. ಹಾಗಾಗಿ ಇವತ್ತಿನ ದಿವಸ ಈ ಒಂದು ಸಣ್ಣದಾದ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿರ್ತೀವಿ. ನಾವು KPK ಸರ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳೊಂದಿಗೆ thank you.
ಕಾಲೇಜಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಅವ್ರಿಗೆ ಫೀಸ್ ಆಗಿರ್ಬೋದು, ಅವ್ರ ಡೊನೇಷನ್ ಆಗಿರ್ಬೋದು, ಜೊತೆಗೆ ಅವ್ರಿಗೆ ಬುಕ್ಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು. ಇಲ್ಲ ಸರ್, ನಮ್ದು ಪ್ರಾಬ್ಲಮ್ ಇದೆ ಸರ್, ನಮ್ಗೆ ಒಂದು 5,000 ಬುಕ್ಸು ಈ ಥರ ಕೊಟ್ಟಿದ್ದಾರೆ, ಮತ್ತು ಲ್ಯಾಬ್ ಮೆಟೀರಿಯಲ್ಸ್ ಬೇಕನ್ನೋದನ್ನು ಕೊಡ್ತಾ ಇದ್ದಾರೆ ಅವರು. ಈಗ ಆ ರೀತಿ ಕೊಟ್ಟು ಅವ್ರ ಮನಸ್ಥಿತಿ ಯಾಕೆ ಈ ಥರ ಬಂತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕಂತ ಹೇಳ್ತಾ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಪ್ರಾಸ್ತಾವಿಕವಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ನುಡಿಗಳನ್ನು ನುಡಿಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಬುಕ್ಸು ಕೊಡ್ತಾ ಇದ್ದ, ಫೀಸು ಕಟ್ತಾ ಇದ್ದ, ಮತ್ತೆ ಜೊತೆಗೆ ವರ್ಷ ವರ್ಷನೂ ಕೊಡ್ತಾ ಇದ್ದ. ಅವ್ರು ಕಾರಣಾಂತರಗಳಿಂದ ತೀರ್ಕೊಂಡಾಗ ಅವರ ನೆನಪಿಗೋಸ್ಕರ ಆದರೂ ಇನ್ನಷ್ಟು ಕೊಡಲೇಬೇಕು ಅನ್ನೋ ದೃಷ್ಟಿಯಿಂದ KPK sir ಇವತ್ತು ಇನ್ನಷ್ಟು ಬುಕ್ಸನ್ನು ಕೊಡ್ತಾ ಇದ್ದಾರೆ. ಮತ್ತು ಅದೇ ಊರಿನ ಇನ್ನು ಮತ್ತೊಬ್ಬ ಹುಡುಗ ಕಿರಣ್ ಕುಮಾರ್ ಅಂತೇಳಿ, ನಾನು ಪ್ರತಿ ವರ್ಷ ಕೊಡ್ತಾ ಇದ್ದೆ ಸರ್, ಈ ವರ್ಷ ಕೊಡ್ತೀನಿ, ಲೇಟ್ ಆಯಿತು ಅಂತೇಳಿ 4ನೇ ತಾರೀಕು ಕೊಡ್ತೀನಿ ಅಂತಲೂ ತಿಳಿಸಿದ್ದಾರೆ. ಪಾಪ ಅವರು ಜ್ಞಾಪಕಾರ್ಥವಾಗಿ, ನಾರಾಯಣಸ್ವಾಮಿ ಅವ್ರ ಜ್ಞಾಪಕಾರ್ಥವಾಗಿ ಇನ್ನಷ್ಟು ಕೊಡಿಸ್ತೀನಿ ಅಂತ ಅವರು ತಿಳಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅದನ್ನು ಅವರು ಕೊಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ. ಹೀಗೆ ಒಂದು ಬುಕ್ಸ್ ವಿತರಣಾ ಕಾರ್ಯಕ್ರಮ ಆರೋಗ್ಯಕ್ಕೆ ಒಳ್ಳೆಯದು. ಜೋರಾಗಿ ಚಪ್ಪಾಳೆ ಹೊಡೆಯೋರು. 8ನೇ ತರಗತಿ ಮತ್ತೆ ಮಾತು ಜಾಸ್ತಿ ಆಯ್ತಲ್ಲ. ನಂತರ ಬುಕ್ಸನ್ನು ನಮ್ಮ KPK sir ಅವರು CV sir ವಿತರಿಸ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾರೆ. ಒಂದ್ ಬಾರಿ ಜೋರಾಗಿ ಚಪ್ಪಾಳೆ ಹೊಡೀರಪ್ಪ. ಎಲ್ಲ ಬೆನ್ನೇನ ಮಾಡಿ ಬುಕ್ಸ್ ಲೆಕ್ಕ ಹಾಕ್ಬಿಡ್ರಪ್ಪ. ಯಾಕೆ ಸರಿ, ಒಂದು ಸ್ವಲ್ಪ ಪಕ್ಕಕ್ಕೆ ಇಡಿ.
ಇದೆ ಪೆನ್ಸಿಲ್ ಜೊತೆ ಅದನ್ನು ಕೊಡು.
ನಂತರ CVL madam ಅವರು ಬುಕ್ಸ್ ವಿತರಣೆ ಮಾಡಬೇಕಾಗಿ ವಿನಂತಿಸ್ಕೊಳ್ತಾರೆ.
ಪಿಂಡಪಾಪನಹಳ್ಳಿ ಅಂತ ಒಬ್ಬ ಹುಡುಗಿ, ಆ ಹುಡುಗಿನ ಕಾಲೇಜಲ್ಲಿ ಓದಿಸ್ತಾ ಇರೋದು ನಾನೇ. ಮೋಸ್ಟ್ಲಿ 2 ವರ್ಷ ಮುಗೀತು, ಈಗ ಫೈನಲ್ ಇಯರು. ಆ ರೀತಿ ಕಷ್ಟ ಅಂತ ಕೇಳಿದವ್ರಿಗೆ, ಕೇಳದಿರೋರ್ಗೆಲ್ಲ ಕೊಡೋಕ್ಕಾಗಲ್ಲ. ನಾವೇನು ಅತಿ ಶ್ರೀಮಂತರೇನಲ್ಲ, ಬಾಯಿ ಬಿಟ್ಟು ಕೇಳಿದವ್ರಿಗೆ ಇಲ್ಲ ಅಂದೇ ಕೊಟ್ಟಿದ್ದೀನಿ. ಆ ರೀತಿ ಏನೋ ಒಂದಷ್ಟು ಸಹಾಯ. ಯಾಕಂದರೆ ಮನುಷ್ಯನಾದ ಮೇಲೆ ಮನುಷ್ಯತ್ವ ಇರಬೇಕು. ಆ ಮನುಷ್ಯತ್ವ ಇದ್ದಾಗ ಅದನ್ನು ಬಳಸ್ಕೊಳ್ತಾ ಇದ್ದೀವಿ. ಅದನ್ನು ನೀವು ಪಡೆದವರು ಬಳಸ್ಕೋಬೇಕು, ಅರ್ಥ ಆಯ್ತಾ? ಇದನ್ನು ಅಷ್ಟೇ ತೆಗೆದುಕೊಂಡವರು ಸ್ವಲ್ಪ ಚೆನ್ನಾಗಿ ಓದ್ಕೋಬೇಕು. ಇಷ್ಟು ಹೇಳಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದನೆಗಳು. ಭೂಮಿಕಾ, ಸಜಿನಿ, ವರ್ಷ, ನಂದುಶ್ರೀ, ಈ ಕಡೆ ಬನ್ನಿ. ವಾಣಿಶ್ರೀ, ನಂದಕಿಶೋರ್, ಕೋಮಲ, ಹರ್ಷಿತಾ, ಮಾಧವಿ, ಯಾದವ್, ಮನೋಜ್, ನಂದೀಶ, ನವೀನ್ ಕುಮಾರ್, ಅಕ್ಷಯ್.
ಮತ್ತು ನೈನ್ತು ನಾನು ಹೆಂಗೆ ಸರ್ ಬರೆಯೋದು ಅಂತ ಒಂಥರ ನಮಗೂ ಮನಸ್ಸಿಗೆ ನೋವಾಯಿತು. ಆಗ ಸರ್ ಆಯ್ತಪ್ಪ, ಪುಸ್ತಕ ನಾನು ಕೊಡಿಸ್ತೇನೆ, ನೀನು ಬರ್ಕೊಂಬರ್ತೀಯಾ ಅಂದ. ಹ್ಞೂ ಸಾರ್ ಬರೀತೀನಿ ಸಾರ್ ಅಂದರು. ಮತ್ತು ಆಗ ಪೀರಿಯಡ್ ಮುಗಿದ ತಕ್ಷಣ ಗೇಟ್ಗೆ ಹೋಗಿ ಒಂದು 5-6 ಪುಸ್ತಕ ತಂದು, ಈಗ ಸದ್ಯಕ್ಕೆ ಇದರಲ್ಲಿ ಬರ್ಕೊಂಡು ಬಾ, ಆಮೇಲೆ ಬೇಕಾದರೆ ನೋಡೋಣ, ಕೊಡಿಸ್ತೀನಿ. ಆ ಪರಿಸ್ಥಿತಿ ದುಸ್ಥಿತಿ ಸಾಕಷ್ಟು ಮಕ್ಕಳಲ್ಲಿ ಇತ್ತು. ಅದಕ್ಕೆ ನಮ್ಮ ಕೆಲವು ಹಳೆಯ ವಿದ್ಯಾರ್ಥಿಗಳು, ನಮ್ಮ ಸಹಪಾಠಿಗಳು, ಆ ಬೆಂಗಳೂರಿನಲ್ಲಿ ನಮ್ಮ ಸಂಬಂಧಿನೇ ಒಬ್ಬ ಉದ್ಯಮಿ ಮಂಜುನಾಥ್ ಅಂತ, ಅವರು ಒಂದ್ಸಾರಿ ಹಿಂಗೆ ಏನೋ ಒಂದು ಸಮಸ್ಯೆ ಆಗಿ ಅದರಿಂದ ಬಚಾವಾಗಿ ಬಂದ ಮೇಲೆ ಮವ ಪುಸ್ತಕ ಕೊಡಿಸ್ತೀನಿ, ಆಕಸ್ಮಿಕವಾಗಿ ನಾವು ಇಲ್ಲದೇ ಇದ್ರೆ ಏನು ಕೊಡೋಕ್ಕಾಗುತ್ತೆ, ಇದ್ದಾಗ ಏನೋ ಒಂದಷ್ಟು ಸಹಾಯ ಮಾಡೋಣ, ಪ್ರತಿ ವರ್ಷ ಕೊಡ್ತೀನಿ ಅಂತ ಹೇಳ್ದ. ನೀ ಹೇಳು, ಎಷ್ಟು ಬೇಕೋ ಹೇಳು ಅಂತ. ನಾವು ಹೆಂಗೆ ಹೇಳೋಕ್ಕಾಗುತ್ತಪ್ಪ, ಒಂದು 20-30 ಕೊಡಿಸು, ಉಳಿದಿದ್ದು ನಾವು ನೋಡ್ಕೊಡ್ತೀವಿ ಅಂದೆ. ಸರಿ, 30 ಪುಸ್ತಕ ನೀನು ಲಿಸ್ಟ್ ಕಳಿಸು, ನಾನು ಕಳಿಸ್ಕೊಡ್ತೀನಿ. ಪ್ರತಿ 10-15 ವರ್ಷದಿಂದ 10 ವರ್ಷದಿಂದ ಗ್ಯಾರಂಟಿಯಾಗಿ ಅವನು ಕಳಿಸ್ತಾನೆ ಇದ್ದಾನೆ. ಮೊದಲು ಒಂದು ಸ್ವಲ್ಪ ಕೇಳೋವಾಗ ಮುಜುಗರ ಆಗುತ್ತೆ, ಇದೇನಪ್ಪ ವರ್ಷ ಸ್ಟಾರ್ಟ್ ಆಯಿತು ಪುಸ್ತಕನಪ್ಪ ಮಂಜುನಾಥ್ ಅಂದಾಗ, ಆಯ್ತು ಮಾಮ ಆಮೇಲೆ ಮಾಡ್ತೀನಿ, ಫೋನ್ ಮಾಡ್ತೀನಿ ಅಂತ ಒಂದು ಸಾರಿ ಎರಡು ಸಾರಿ ಅಂತಾರೆ. ಮತ್ತೆ ಒಂದೊಂದು ಸಾರಿ ಮನಸ್ಸಿಗೆ ನಮಗೆ ಹೆಂಗೆ ಕೇಳೋದು, ಮತ್ತೆ ಮತ್ತೆ ಹೆಂಗೆ ಕೇಳೋದು ಅಂದಾಗ ಅವರೇ ಫೋನ್ ಮಾಡಿ, ಯಾಕೆ ಮರ್ತುಬಿಟ್ಟ, ನಾನೆಲ್ಲ ಬ್ಯುಸಿನಲ್ಲಿದ್ದೆ, ಕೊಡಿಸ್ತೀನಿ ಅಂತೇಳಿ ಆ ಥರ ಕೊಡಿಸ್ತಾ ಇದ್ದಾರೆ. ಅವರು ಹೆಲ್ಪಿಂಗ್ ನೇಚರ್ ಇದೆ, ನಾವು ಬರಬೇಕು, ಬಂದು ಪ್ರೋಗ್ರಾಮ್ ಮಕ್ಕಳ ಹತ್ರ ನೋಡಬೇಕು ಅನ್ನೋ ಒಂದು ನೇಚರ್ ಇಲ್ಲ, ಸ್ವಲ್ಪ ನಾಚಿಕೆ ಸ್ವಭಾವ.
ಅದನ್ನು ನೀವು ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ನೀವು ನಾಳೆ ದಿವಸ ಓದಿ ಚೆನ್ನಾಗಿ ಓದಿ ಒಂದು ಸ್ಥಾನಕ್ಕೆ ಹೋದ್ಮೇಲೆ ನೀವು ಆ ರೀತಿ ಬಡ ಮಕ್ಕಳಿಗೆ ಹೆಲ್ಪ್ ಮಾಡೋ ಸ್ಥಿತಿನಲ್ಲಿ ನೀವು ಇಂಪ್ರೂವ್ಮೆಂಟ್ ಆಗಬೇಕು. ಆ ಭಾವನೆನೂ ಬರಬೇಕು. ಆ ಮನಸ್ಥಿತಿ ಎಲ್ರಿಗೂ ಇರೋದಿಲ್ಲ. ಕೆಲವರಲ್ಲಿ ಕೋಟಿಗಟ್ಟಲೆ ಅಮೌಂಟ್ ಇರ್ತದೆ, ಬೇಕಾದಷ್ಟು ಇರ್ತದೆ. ಒಬ್ರಿಗೆ ದಾನ ಮಾಡಬೇಕು ಅಂತಂದ್ರೆ ಆ ಯೋಚನೆ ಬರೋದಿಲ್ಲ, ಆ ಕಾನ್ಸೆಪ್ಟೇ ಇರೋದಿಲ್ಲ ಅವರಲ್ಲಿ. ಎಷ್ಟು ಬಂದ್ರೆ ಅವರಿಗೆ ಸಾಕಾಗೋದಿಲ್ಲ, ಆ ರೀತಿ ಇರ್ತಾರೆ ಕೆಲವು ಜನ. ಕೆಲವರು ಹಾಗಲ್ಲ, ನಮಗಿಷ್ಟು ಪರರಿಗಿಷ್ಟು ಅನ್ನೋ ತಾಟಲ್ಲಿ ಇರ್ತಾರೆ. ಆ ಭಾವನೆ ನಿಮ್ಮಲ್ಲಿ ಮೂಡಲಿ, ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. God bless you. Thank you.
ನಮ್ಮ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದಂಥ ರಮೇಶ್ ಅವರು, ಮತ್ತು ಮುಖ್ಯೋಪಾಧ್ಯಾಯರಾದಂಥ ನಮ್ಮ ರಮೇಶ್ ಗೌಡ ಸರು, ಮತ್ತು ನಮ್ಮ ಆಡಳಿತ ಎಲ್ಲ ಸಿಬ್ಬಂದಿ, ಶಿಕ್ಷಕರ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಿಮಗೂ ಸಹ ಈ ದಿನದ ವಂದನೆಗಳೊಂದಿಗೆ, ಪ್ರತಿ ವರ್ಷದಂತೆ ನಿಮಗೂ ಗೊತ್ತಿದೆ, ಹೋದ ವರ್ಷ, ಅದಕ್ಕೆ ಮುಂಚಿನ ವರ್ಷ, ಅಂದರೆ ಹಿಂದಿನ ವರ್ಷಗಳಲ್ಲಿ ನೋಡ್ತಾ ಹೋದಾಗೆ ಸುಮಾರು ವರ್ಷಗಳಿಂದ ನಮ್ಮ ಶಾಲೆಗೆ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ, ಅಂದರೆ ಬರೀತಕ್ಕಂಥ ಪುಸ್ತಕಗಳ ವಿತರಣೆಯನ್ನು ಮಾಡಿಕೊಂಡು ನಮ್ಮ KPK ಸರು ಮತ್ತು ಅವರ ಸಹೋದ್ಯೋಗಿಗಳಾದ ಮಂಜುನಾಥ್ರವರು ನಮ್ಮ ಶಾಲೆಯಲ್ಲಿ ವಿತರಣೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಅವರು ಅದೇ ಇದನ್ನ, ಅಂದರೆ ನೋಟ್ಬುಕ್ ವಿತರಣೆಯನ್ನ ಇವತ್ತಿನ ದಿವಸ ಮಾಡಬೇಕು ಅಂತ ಕೇಳಿಕೊಂಡಾಗ ನಾವು ಅದಕ್ಕೆಲ್ಲ ಸ್ಪಂದಿಸಿ ಅವರ ಒಂದು ಏನಂದರೆ ಅಪಾರವಾದ ಹೆಲ್ಪಿಂಗ್ ನೇಚರ್.
ಕಾರ್ಯದರ್ಶಿಗಳಾದಂಥ ರಮೇಶ್ ಅಣ್ಣವರವರು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅಮೂಲ್ಯ ಸಮಯವನ್ನು ಇಲ್ಲಿ ವ್ಯಯಿಸಿ ನಿಮಗೆ ಮಾರ್ಗದರ್ಶನವನ್ನು ಕೊಟ್ಟು ಆ ಮೂಲಕ ನಿಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೆ ನಮ್ಮ ವ್ಯವಸ್ಥಾಪಕರಾದಂತಹ ರಮೇಶ್ ಸರ್, ಹರೀಶ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ಸ್ಫೂರ್ತಿದಾಯಕವಾದಂತಹ ಮಾತುಗಳನ್ನು ಆಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಎಲ್ಲರ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ನಮ್ಮ ಮುಖ್ಯ ಶಿಕ್ಷಕರಾದಂತಹ ರಮೇಶ್ ಗೌಡ ಸೀರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಸ್ಥೆ ಪರವಾಗಿ, ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ನಮ್ಮ ಹಿರಿಯ ಪ್ರಾಥಮಿಕ ಮುಖ್ಯೋಪಾಧ್ಯಾಯರಾದಂತಹ ಯಶೋಧ ಮೇಡಮ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ.
ನೋಟ್ ಪುಸ್ತಕ ವಿತರಿಸ್ತಾ ಇದ್ದೇವೆ. ಮೊದಲಿಗೆ ಒಂದು 10-15 ವರ್ಷ ಆಗಿರ್ಬೋದು, ಸರಿಯಾಗಿ ಜ್ಞಾಪಕ ಇಲ್ಲ, ಒಂದು ಇಬ್ಬರು ಮಕ್ಕಳಿಗೆ. ಆಗ ನಮಗೆ ಸಂಬಳನೂ ತೀರಾ ಕಡಿಮೆ ಇತ್ತು, ಸರ್ಕಾರದಿಂದ ಸಂಬಳ ಬರ್ತಾ ಇರಲಿಲ್ಲ. ಆಗಲೇ ಇಬ್ಬರು ಮಕ್ಕಳಿಗೆ ಪುಸ್ತಕ ಕೊಡಿಸ್ತಾ ಇದ್ದೆ. ನನಗೆ ಕಷ್ಟ ಆದರೂ ನನ್ನ ಕಷ್ಟ ಏನು ಅಂತ ನನಗೆ ಅರ್ಥ ಆಗ್ತಾ ಇತ್ತು. ಇನ್ನು ನನಗಿಂತೂ ತೀರಾ ಕಡು ಬಡತನದಲ್ಲಿರ್ತಕ್ಕಂಥ ಮಕ್ಕಳು ಸಾಕಷ್ಟು ಜನ ಇದ್ದರು. ಅವ್ರು ನೋಡಿ ಈ ಸಾಕಷ್ಟು ಕ್ಲಾಸ್ ರೂಮಲ್ಲಿ ಒಂದ್ಸರಿ ಈ ನೋಟ್ಸ್ ಬರೆಯುವಾಗ ಒಂದು ದಿವಸ ನಾಳೆ ಬರೀಬೇಕು, 2 ಸಾರಿ 3 ಸಾರಿ ಈ ಥರ ಅವಕಾಶ ಕೊಟ್ಟು 3-4 ಸಾರಿ ಅವಕಾಶ ಕೊಡದಾದ್ರೂ ಚೆನ್ನಾಗಿ ಒಂದು ಸರಿ ಬಾರಿಸ್ಬಿಟ್ಟೆ ಅವರು.
ಒಂದು ಬಾರಿ ಜೋರಾಗಿ ಚಪ್ಪಾಳೆ ಹೊಡೀರಿ. ಎಲ್ಲ ಒಟ್ಟಿಗೆ ಹೊಡೀರಿ ನೋಡೋಣ. 1 2 3 1 2 3 1 2 3 ಸರ್. BS ನಂತರ BSP, ನಂತರ ಬುಕ್ಸ್ ಅನ್ನು BSP madam ಅವರು ವಿತರಿಸಬೇಕು. ಜೋರಾಗಿ ಚಪ್ಪಾಳೆ ಇವಾಗ. ನವೀನ್ ಕುಮಾರ್. ನಂತರ ಬುಕ್ಸ್ ಅನ್ನು ನಮ್ಮ KPK sir ಅವರು ವಿತರಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ಮೂರು ಕ್ಲಾಸ್ ಇದ್ದೀರಾ?
ಆ ಕಷ್ಟದಲ್ಲಿ ಇರ್ತಕ್ಕಂಥವ್ರು, ಈ ಹೆಲ್ಪಿಂಗ್ ನೇಚರ್ ಕೊಡಬೇಕಂಥವ್ರು ಕಷ್ಟಪಟ್ಟು ದುಡಿಬೇಕು. ನೀವು ಕಷ್ಟಪಟ್ಟು ಓದಿದರೆ ಅದರ ಪ್ರತಿಫಲ ಸಿಗುತ್ತೆ. ನೀವು ಮುಂದೆ ದೊಡ್ಡವರಾದ್ಮೇಲೆ ನೀವು ಕೊಡಿ ಬಿಡಿ, ಅದನ್ನು ಕೇಳಲಿಲ್ಲ, ಸಹಾಯ ಮಾಡಲೇಬೇಕಂತೇನಿಲ್ಲ. ಆದರೆ ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೊಂಡ್ರೆ ಸಾಕು. ಈಗ BM sir ಹೇಳ್ದಂಗೆ ಕಾಲೇಜ್ ಬಿಟ್ಟು ಹೋದವ್ರಿಗೂ ಸಹಾಯ ಮಾಡಿದ್ದೀನಿ. ಈಗಾಗಲೇ ಒಂದು 4-5 ಜನ ಆರಾಮಾಗಿ ಕೆಲಸ ದುಡಿತಾ ಇದ್ದಾರೆ, ಕೆಲಸಕ್ಕೆ ಹೋಗಿದ್ದಾರೆ, ಇಂಜಿನಿಯರ್ಸು ಆಗಿದ್ದಾರೆ, ಅವರೇ ದುಡ್ಕೊಳ್ತಾ ಇದ್ದಾರೆ, ಅವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ. ಹಾಗಾಗಿ ನಮ್ಮನ್ನು ತಿಳ್ಕೊಳ್ತಾ ಇರ್ತಾರೆ. ಒಬ್ಬ ಯಲಗಿಪುರಿಯಿಂದ ಒಬ್ಬ ವಿದ್ಯಾರ್ಥಿನಿ ಅಟ್ಲೀಸ್ಟ್ ಕಡಿಮೆ ಅಂದರೆ 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸರಿ ಫೋನ್ ಮಾಡ್ತಾರೆ. ಅಲ್ಲೆಲ್ಲಿ ಕೆಲಸ ಮಾಡಬೇಕು, ಡಿಪ್ಲೊಮಾ ಮಾಡಿಸಿದೆ ಹುಡುಗಿನ. ಅದಕ್ಕೆ ಆ ಹುಡುಗಿ ಪಾಪ ತಿಂಗಳಿಗೆ 2 ತಿಂಗಳಿಗೆ ಒಂದ್ಸರಿ ಫೋನ್ ಮಾಡ್ತಾರೆ, ಏನು ಸರ್ ಚೆನ್ನಾಗಿದ್ದೀರಾ, ನಗೀನಾ ಅಂತ, ಯಲಗಿಪುರಿ ಹುಡುಗಿ, ಮುಸ್ಲಿಂ ಹುಡುಗಿ, ನಗೀನಾ ಅಂತ
ಮಾಡ್ತಿದ್ರಲ್ಲ ತಾತ.
ಈಗಿರ್ತಕ್ಕಂಥವ್ರು.
ಶಾಲೆಯಲ್ಲಿ ಇದೊಂದು ವಿಶೇಷ ಕಾರ್ಯಕ್ರಮ. ಇದರ ಒಂದು ಕೊಡುಗೆ ನಮ್ಮ KPK master. ಪ್ರತಿ ವರ್ಷ ಒಂದಷ್ಟು ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಪಠ್ಯಪುಸ್ತಕಗಳನ್ನು ವ್ಯವಸ್ಥೆಗೊಳಿಸ್ತಾರೆ, ಅವರು ಮಾಡ್ತಾರೆ. ಜೊತೆಗೆ ಅವರ ಸ್ನೇಹಿತರು ಹೆಲ್ಪ್ ಮಾಡ್ತಾರೆ. ಅವ್ರು ಬರಬೇಕಾಗಿತ್ತು, ಅವ್ರು ಮಂಜುನಾಥ್ ಸರ್ ಅಂತ, ಅವರು ಅನ್ಯ ಕಾರ್ಯದ ನಿಮಿತ್ತ ಹೊರಗಡೆ ಇರೋದ್ರಿಂದ ನಾವು ಬರ್ಲಿಕ್ಕೆ ಆಗೋದಿಲ್ಲ ಸರ್, ನೀವೇ ಪ್ರೋಗ್ರಾಮನ್ನು ಮಾಡಿ ಮುಗಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಬಂದಿಲ್ಲ. ಲಾಸ್ಟ್ ಇಯರ್ ಎಲ್ಲ ಬಂದಿದ್ರು. ಪ್ರತಿ ವರ್ಷ ಬುಕ್ಸ್ ವಿತರಣೆ ಮಾಡ್ತಾರೆ. ಅದನ್ನ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವು ಸದುಪಯೋಗ ಪಡಿಸ್ಕೋಬೇಕು. ಯಾರೋ ಫ್ರೀಯಾಗಿ ಬುಕ್ಸ್ ಕೊಟ್ಟಿದ್ದಾರೆ, ಏನೋ ಕೊಟ್ಟರು, ಏನೋ ಇದು ಮಾಡ್ಕೊಳ್ತಿದೀವಿ, ಆಗಲ್ಲ. ಅವರು ಯಾವ ರೀತಿ ಒಂದು ಭರವಸೆ ಇಟ್ಕೊಂಡು ಬಡ ಮಕ್ಕಳಿದ್ದಾರೆ, ಅವ್ರಿಗೆ ಹೆಲ್ಪ್ ಆಗಲಿ, ಮನೆ ಕಡೆ ತುಂಬಾ ಸಮಸ್ಯೆ ಇರುತ್ತೆ ಅಂತ ಮಕ್ಕಳು ಮುಂದೆ ಬರಲಿ, ಓದೋದ್ರಲ್ಲಿ ಇಂಪ್ರೂವ್ಮೆಂಟ್ ಆಗಲಿ.